ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಎಲ್ಲಾದ್ರೂ ಕೂಡ ಬೆಂಕಿ ಹಚ್ಚೋದು ಬಹಳ ಸುಲಭ, ಆದ್ರೆ ಆ ಬೆಂಕಿಯನ್ನ ಆರಿಸೋದಿದೆಯಲ್ಲ ಬಹಳ ಕಷ್ಟ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಮಂಡ್ಯದ ನಾಗಮಂಗಲದ ಘಟನೆ. ಮಂಡ್ಯ ಅಂದಾಗ ಅಥವಾ ಮಂಡ್ಯದ ಸುತ್ತಮುತ್ತ ಒಂದಷ್ಟು ಭಾಗ ಅಂದಾಗ ಅಲ್ಲಿ ಕೋಮು ಸಾಮರಸ್ಯ ಅಥವಾ ಕೋಮು ಸೌಹಾರ್ದತೆ ಇದೆಲ್ಲವೂ ಕೂಡ ಜಾಸ್ತಿ. ಅಲ್ಲಿ ಬೇರೆ ಬೇರೆ ಸಮುದಾಯದವರಿದ್ದಾರೆ, ಬೇರೆ ಬೇರೆ ಕೋಮಿನವರು ವಾಸ ಮಾಡ್ತಿದ್ದಾರೆ. ಆದ್ರೆ ಪರಸ್ಪರ ಒಬ್ರಿಗೊಬ್ರು ಸಹಕಾರವನ್ನ ಕೊಟ್ಕೊಂಡು ಪರಸ್ಪರ ಸಾಮರಸ್ಯದಿಂದ ಪರಸ್ಪರ ಸೌಹಾರ್ದತೆಯಿಂದ ಬದುಕ್ತಾ ಇದ್ದಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಭಾಗದಲ್ಲೂ ಕೂಡ ಒಂದಷ್ಟು ನಡೆಯಬಾರದಂಥ ಇನ್ಸಿಡೆಂಟ್ಗಳೆಲ್ಲವೂ ಕೂಡ ನಡೀತಾ ಇದೆ. ಇದೀಗ ನಾ ಮಂಡ್ಯದ ನಾಗಮಂಗಲದ ಘಟನೆಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದೇವೆ. ಇವತ್ತು ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡುವ ಸಂದರ್ಭದಲ್ಲಿ ಹೇಳಿದ್ರು, ಒಂದು ಸಣ್ಣ ಘಟನೆ ಅಂತ. ಯಾವುದೇ ಕಾರಣಕ್ಕೂ ಇದು ಸಣ್ಣ ಘಟನೆ ಅಲ್ಲ, ಅಲ್ಲಿನ ಸಾಮರಸ್ಯವನ್ನ ಈ ಘಟನೆ ಕದಡಿ ಬಿಟ್ಟಿದೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಬೆಂಕಿ ಹಚ್ಚೋದು ಸುಲಭ, ಬೆಂಕಿ ಆರಿಸೋದು ಕಷ್ಟ ಅಂತ. ಈಗ ಬೆಂಕಿ ಹಚ್ಚಿ ಬಿಟ್ಟಿದ್ದಾರೆ ಜನರ ಮನಸ್ಸಿನಲ್ಲಿ, ಎರಡು ಕೋಮಿನವರ ನಡುವೆ ಬೆಂಕಿ ಹಚ್ಚಿ ಬಿಟ್ಟಿದ್ದಾರೆ. ಆ ಬೆಂಕಿಯನ್ನ ಆರಿಸೋದು ಬಹಳ ಕಷ್ಟ ಆಗುತ್ತೆ. ಗೃಹ ಸಚಿವರೇ, ಇದು ಸಣ್ಣ ಘಟನೆ ಅಲ್ಲವೇ ಅಲ್ಲ. ಜೊತೆಗೆ ಹತ್ತಕ್ಕೂ ಹೆಚ್ಚು ಬೈಕ್ಗೆ, ಕಾರಿಗೆ ಬೆಂಕಿ ಹಚ್ಚಿದ್ದಾರೆ. ಹನ್ನೆರಡಕ್ಕೂ ಹೆಚ್ಚು ಅಂಗಡಿಗಳನ್ನ ಸುಟ್ಟು ಕರಕಲು ಮಾಡಿಬಿಟ್ಟಿದ್ದಾರೆ. ಮಂಡ್ಯದ ನಾಗಮಂಗಲಕ್ಕೆ ಪೆಟ್ರೋಲ್ ಬಾಂಬ್ ಎಂಟ್ರಿ ಕೊಟ್ಟಿದೆ. ಪೆಟ್ರೋಲ್ ಬಾಂಬ್ ಅನ್ನ ಎಸೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಈಗಲೂ ಕೂಡ ಸಣ್ಣ ಘಟನೆ ಅಂತ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಸಾಕಾಗೋದಿಲ್ಲ. ಯಾರು ಈ ಕೃತ್ಯವನ್ನ ಎಸಗಿದ್ದಾರೋ, ಅದು ಯಾವ ಕೋಮಿನವ್ರು ಬೇಕಾದ್ರೂ ಆಗಿರ್ಲಿ, ಯಾರು ಈ ಕೃತ್ಯವನ್ನ ಎಸಗಿದ್ದಾರೋ ಚೆನ್ನಾಗಿ ಅವರ ಕಾಲು ಮುರಿದು ಬುದ್ಧಿ ಹೇಳಬೇಕು. ಇಲ್ಲ ಅಂತ ಆಗ್ಬಿಟ್ರೆ ಇಂಥವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗಿಬಿಡುತ್ತೆ. ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿಗೆ ಅವರೆಲ್ಲರೂ ಕೂಡ ಬಂದು ಬಿಡ್ತಾರೆ. ಏನೋ ಅಷ್ಟು ಚೆನ್ನಾಗಿ ವಾಸ ಮಾಡ್ತಾ ಇದ್ರು ಎರಡು ಸಮುದಾಯದವರು ಕೂಡ. ಚೆನ್ನಾಗಿ ಅಲ್ಲಿ ಒಂದು ಬೆಂಕಿ ಕಡ್ಡಿಯನ್ನ ಗೀರಿ ಹಚ್ಚುವಂತ ಕೆಲಸವನ್ನ ಇದೀಗ ನಾಗಮಂಗಲದಲ್ಲಿ ಮಾಡಿಬಿಟ್ಟಿದ್ದಾರೆ. ಇದು ಎಲ್ಲಿವರೆಗೆ ಹೋಗಿ ತೆಗೆದುಕೊಂಡು ಹೋಗುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತಗೊಂಡು ಬರುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ತಿಳಿಗೊಂಡಿದೆ. ಆದ್ರೆ ಜನರ ಮನಸ್ಸಲ್ಲಿ ಒಂದು ದ್ವೇಷವನ್ನ ಬಿತ್ತು ಬಿಟ್ರು ಅಂತಾದ್ರೆ, ಜನರ ಮನಸ್ಸಲ್ಲಿ ಒಂದು ಕಿಡಿಯನ್ನ ಹಚ್ಚಿ ಬಿಟ್ರು ಅಂತಾದ್ರೆ ಅದು ಎಲ್ಲಿ ಹೊರಗೆ ಹೋಗಿ ತೆಗೆದುಕೊಂಡು ಹೋಗುತ್ತೋ ಗೊತ್ತಿಲ್ಲ. ಹಾಗಾದ್ರೆ ಘಟನೆ ಏನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ganesha ಮೂರ್ತಿಯ ಮೆರವಣಿಗೆ ನಡೀತಾ ಇದೆ. ಅದೇ ರೀತಿಯಾಗಿ ಮಂಡ್ಯದ Nagamangala ಭಾಗದಲ್ಲೂ ಕೂಡ ಈ ಬದರೆ ಕೊಪ್ಪಲಿನ ಒಂದು ತಂಡದ ganesha ಮೂರ್ತಿಯ ಮೆರವಣಿಗೆ ನಡೀತಾ ಇತ್ತು. ಕಳೆದ ಬಾರಿಯೂ ಕೂಡ ಆ ನಾಗಮಂಗಲದ ಮೈಸೂರು ರಸ್ತೆಯಲ್ಲಿರುವಂತಹ ದರ್ಗಾ ಬಳಿ ಗಲಾಟೆ ಆಗಿತ್ತು. ಈ ಕಾರಣಕ್ಕಾಗಿ ಈ ಬಾರಿ ಸ್ವಲ್ಪ ಮಟ್ಟಿಗೆ ಅದನ್ನ ಸೂಕ್ಷ್ಮ ಪ್ರದೇಶ ಎನ್ನುವ ರೀತಿಯಲ್ಲಿ ಕರೆಯಲಾಗ್ತಿತ್ತು, ಅಥವಾ ಒಂದು ಸಣ್ಣ ಮಟ್ಟಿಗೆ ಆತಂಕವೂ ಕೂಡ ಇತ್ತು, ಅಲ್ಲೇನಾದ್ರೂ ಎಡವಟ್ಟಾಗಬಹುದು ಏನು ಎತ್ತ ಅಂತ. ಪೊಲೀಸರು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕಿತ್ತು. ಆದ್ರೆ ಕಂಪ್ಲೀಟ್ ಆಗಿ ಅಲ್ಲಿ ಪೊಲೀಸರು ಫೇಲ್ಯೂರ್ ಆಗಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಮೆರವಣಿಗೆ ಆರಂಭ ಆಯ್ತು. ಎಲ್ಲ ಕಡೆಗಳಲ್ಲೂ ಕೂಡ ಡೊಳ್ಳು, ತಮಟೆ, ಡಿ ಜೆ ಹಾಕೊಂಡು ಅಲ್ಲೆಲ್ಲ ಕುಣಿತಾ ಇದ್ರು, ಡ್ಯಾನ್ಸ್ ಮಾಡ್ಕೊಂಡು ಆರಾಮಾಗಿ ಸಂಭ್ರಮ ಸಡಗರದಿಂದ ಹೋಗ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಅತ್ಯಂತ ಶಾಂತಿಯುತವಾಗಿ ನಡೀತಾ ಇದ್ದಂತ ಮೆರವಣಿಗೆ. ಆದ್ರೆ ಒಂದು ಸರ್ಕಲ್ಗೆ ಬರ್ತಾ ಇದ್ದ ಹಾಗೆ ಮೊದಲಿಗೆ ಕಿರಿಕ್ ಆರಂಭ ಆಗುತ್ತೆ. ನೀವು ದರ್ಗಾ ಮುಂದೆ ಮೆರವಣಿಗೆ ಮಾಡುವ ಹಾಗಿಲ್ಲ ಅಥವಾ ದರ್ಗಾ ಭಾಗದಲ್ಲಿ ಮೆರವಣಿಗೆಯನ್ನ ತೆಗೆದುಕೊಂಡು ಹೋಗುವ ಹಾಗಿಲ್ಲ ಅಂತ.
ಯಾರು ಈ ಮಾತನ್ನ ಹೇಳೋದಕ್ಕೆ ಅವ್ರು ಯಾರು? ಅವರ ಕುಟುಂಬದವರದ್ದ ಆ ಜಾಗ ಹಾಗಾದ್ರೆ, ಅಥವಾ ಅವರಿಗೆ ಸೇರಿದ್ದ ಆ ಜಾಗ? ಅದು ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕರಿಗೆ ಸೇರಿದಂತ ಜಾಗ. ಎಲ್ಲ ಬೇಕಾದ್ರೂ ಮೆರವಣಿಗೆ ಹೋಗ್ಬೋದು, ಏನು ಬೇಕಾದ್ರೂ ಮಾಡಬಹುದು. ಯಾಕೆ ಇದು ಒಂದಷ್ಟು ಜನರಿಗೆ ಅರ್ಥ ಆಗ್ತಿಲ್ಲ ಗೊತ್ತಿಲ್ಲ. ಇವತ್ತು ಈ ಸಮುದಾಯದವರ ಹಬ್ಬ ಇದೆ, ನಾಳೆ ಅವರ ಸಮುದಾಯದವರ ಹಬ್ಬ ಇರುತ್ತೆ. ಇವತ್ತು ಇವ್ರ ಸಮುದಾಯದವರಿಗೆ ಅಡ್ಡಿಪಡಿಸೋಕ್ ಹೋಗ್ಬಿಟ್ರೆ ನಾಳೆ ಆ ಸಮುದಾಯದವ್ರಿಗೆ ಇವ್ರು ಅಡ್ಡಿಪಡಿಸೋಕ್ ಹೋಗ್ಬಿಡ್ತಾರೆ. ಅದೆಲ್ಲವೂ ಕೂಡ ಸಾರ್ವಜನಿಕವಾದಂತ ಸ್ಥಳ. ನೀವು ದರ್ಗಾ ಮುಂದೆ ಹೋಗಬಾರ್ದು, ದೇವಸ್ಥಾನದ ಮುಂದೆ ಹೋಗಬಾರ್ದು, ಚರ್ಚ್ ಮುಂದೆ ಹೋಗಬಾರ್ದು ಅಂದ್ರೆ ಏನ್ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ನಮ್ಮ ದೇಶ ಇರೋದೇ ಹಾಗೆ, ವಿವಿಧತೆಯಲ್ಲಿ ಏಕತೆ. ವಿವಿಧ ಸಮುದಾಯದವರು ವಾಸ ಮಾಡ್ತಿದ್ದೀವಿ, ವಿವಿಧ ಧರ್ಮದವರು ವಾಸ ಮಾಡ್ತಾ ಇದ್ದೀವಿ. ನೀವು ಆ ಧರ್ಮದವರ ಇದ್ರ ಮುಂದೆ ಹೋಗಬಾರ್ದು, ಈ ಧರ್ಮದವ್ರ ಮುಂದೆ ಹೋಗಬಾರ್ದು ಅಂದ್ರೆ ಯಾರು ಇದೆಲ್ಲವನ್ನು ಕೂಡ ಹೇಳೋದಿಕ್ಕೆ? ಆ ರೀತಿಯ ಕಿರಿಕ ಆರಂಭ ಆಗುತ್ತೆ. ನಾವಿಲ್ಲಿ ಎಷ್ಟು ದಿನಗಳ ಕಾಲ ನಾವು ಅವ್ರದ್ದು ತಪ್ಪಿದೆ, ಇವ್ರದ್ದು ತಪ್ಪಿದೆ ಇಂಥ ಮಾತನ್ನು ಹೇಳ್ತಾ ಇದ್ವಿ. ಮೊದಲು ಇಲ್ಲಿ ತಪ್ಪಾಗಿದ್ದು ಮುಸ್ಲಿಂ ಸಮುದಾಯದ ಒಂದಷ್ಟು ಹುಡುಗರಿಂದ, ಮುಸ್ಲಿಂ ಸಮುದಾಯದ ಒಂದಷ್ಟು ಜನರಿಂದಲೇ ಇಲ್ಲಿ ತಪ್ಪಾಗಿದ್ದು. ನೇರ ನೇರವಾಗಿ ನಾನು ಇವತ್ತು ಈ ಆರೋಪವನ್ನ ಮಾಡ್ತಾ ಇದ್ದೇನೆ. ಬೇರೆ ಸಂದರ್ಭದಲ್ಲಿ ಹೇಳ್ಬೋದಿತ್ತು, ಅವ್ರದ್ದು ತಪ್ಪಿತ್ತು, ಇವ್ರದ್ದು ತಪ್ಪಿತ್ತು, ಎರಡು ಕೈ ಏನೋ ತಟ್ಟಿದ್ರೆ ಮಾತ್ರ ಚಪ್ಪಾಳೆ, ಹಾಗೆ ಹೀಗೆ ಅಂತ ಹೇಳ್ಬೋದಿತ್ತು. ಆದ್ರೆ ಇಲ್ಲಿ ಮೊದಲು ಆಗಿದ್ದೆ ಅವರಿಂದ ಕಿರಿಕು. ಯಾಕೆ ಈ ಕಿರಿಕು ಮಾಡಬೇಕು? ನಾಳೆ ನಿಮ್ಮ ಹಬ್ಬವೂ ಕೂಡ ಇರುತ್ತೆ, ಈ ಸಮುದಾಯದವರು ಕೂಡ ಹೋಗ್ತಾರೆ. ಆದ್ರೆ ಅದು ಯಾವುದನ್ನು ಕೂಡ ತಲೆಯಲ್ಲಿ ಇಟ್ಕೊಳ್ದೆ ನೀವು ಅಲ್ಲಿ ಹೋಗಬಾರ್ದು, ಇಲ್ಲಿ ಹೋಗಬಾರ್ದು ಅಂತ ರಿಸ್ಟ್ರಿಕ್ಷನ್ ಹೇರೋದಕ್ಕೆ ಶುರು ಮಾಡ್ಕೊಳ್ತಾರೆ ಅಥವಾ ಧಮಕಿ ಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಈ ಯುವಕರು ಕೇಳೋದಕ್ಕೆ ರೆಡಿ ಇರಲಿಲ್ಲ, ಯಾಕೆ ನಾವು ಅಲ್ಲಿ ಹೋಗಬಾರ್ದು ಅಂತ ಹೇಳಿ ಅವರು ಕೂಡ ದರ್ಗಾ ಮುಂದೆ ಹೋಗುವಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಆ ಕಿರಿಕ್ ಜಾಸ್ತಿ ಆಗಿಬಿಡುತ್ತೆ. ದರ್ಗಾ ಮುಂದೆ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಇವರು ಕೂಡ ಡಿ ಜೆ ಹಾಕೊಂಡು ಆ ಡೊಳ್ಳು ತಮಟೆ ಎಲ್ಲವನ್ನೂ ಕೂಡ ಬಾರಿಸ್ಕೊಂಡು ಜೋರಾಗಿ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಆಗ ಒಂದಷ್ಟು ಮುಸ್ಲಿಂ ಸಮುದಾಯದ ಯುವಕರು ಮೊದಲಿಗೆ ಕಲ್ಲು ತೂರಾಟವನ್ನ ಆರಂಭಿಸಿ ಬಿಡ್ತಾರೆ. ಇಲ್ಲಿಂದ ಆರಂಭ ಆಗಿದ್ದು ಗಲಾಟೆ, ಇಲ್ಲಿಂದ ಆರಂಭ ಆಗಿದ್ದು ಜಗಳ, ಇಲ್ಲಿಂದ ನಿಧಾನಕ್ಕೆ ಒಂದು ಕಿಡಿ ಹೊತ್ತಿಸುವಂತ ಕೆಲಸ ಆಗಿಬಿಡ್ತು. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ದರ್ಗಾ ಬಳಿ ಡಿ ಜೆ ಸೌಂಡ್ ಹಾಕಬಾರ್ದು, ಡೊಳ್ಳು ಕುಣಿಬಾರ್ದು, ಅದನ್ನ ಐದರಿಂದ ಹತ್ತು ನಿಮಿಷಗಳ ಕಾಲ ಕೇಳೋದಿಕ್ಕಾಗೋದಿಲ್ಲ ಅಂದ್ರೆ ಏನ್ ಹೇಳಬೇಕು? ಮಸೀದಿಗಳಲ್ಲಿ ಆಜಾನನ್ನ ಹಾಕಿದಂತ ಸಂದರ್ಭದಲ್ಲಿ ಸುತ್ತಮುತ್ತ ಇದ್ದಂತ ಜನ ಯಾರು ಕೂಡ ಆಕ್ಷೇಪವನ್ನ ಎತ್ತೋದಿಲ್ಲ. ಪ್ರತಿದಿನ ಅದನ್ನು ಕೇಳ್ತಾರೆ, ಪ್ರತಿದಿನ ಅವರಿಗೂ ಒಂದು ಅಭ್ಯಾಸ ಆಗಿ ಹೋಗಿಬಿಟ್ಟಿರುತ್ತೆ. ದೇವಸ್ಥಾನಗಳಲ್ಲೂ ಕೂಡ ಮಂತ್ರವನ್ನು ಇನ್ನೊಂದು ಮಗದೊಂದು ಹಾಕಿದಾಗ ಮುಸ್ಲಿಂ ಸಮುದಾಯದವರು ಕೇಳ್ತಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಅಂದ್ರೆ ಅಲ್ಲಿರುವಂತ ಸ್ಥಳೀಯರಿಗೆ ಸಮಸ್ಯೆ ಇಲ್ಲ, ಅವ್ರ ನಡುವೆ ಸಾಮರಸ್ಯ ಇದೆ, ಅವ್ರ ನಡುವೆ ಸೌಹಾರ್ದತೆ ಇದೆ. ಅವ್ರ ಅಂಗಡಿಗೆ ಇವ್ರು ಹೋಗ್ತಾರೆ, ಇವ್ರ ಅಂಗಡಿಗೆ ಅವ್ರು ಹೋಗ್ತಾರೆ, ಅವ್ರ ಮನೆಗೆ ಇವ್ರು ಬರ್ತಾರೆ, ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಎಲ್ಲರೂ ಓಕೆ. ಆದ್ರೆ ಒಂದಷ್ಟು ತಲೆಯಲ್ಲಿ ಬೇರೆ ಏನೋ ಲದ್ದಿಯನ್ನ ತುಂಬಿಕೊಂಡಿರ್ತಾರಲ್ಲ ಈ ಯುವಕರು, ಈ ವಾಟ್ಸಪ್ನಿಂದ ಪ್ರೇರೇಪಿತರಾಗಿಯೋ ಅಥವಾ ಯಾವುದೋ ಒಂದು ಧಾರ್ಮಿಕ ಭಾಷಣಗಳಿಂದ ಪ್ರೇರೇಪಿತರಾಗಿಯೋ ಇನ್ನೊಂದೆಲ್ಲ ಮಾಡಿರ್ತಾರಲ್ಲ, ಇಂಥವರಿಂದ ಕಿರಿಕು, ಇಂಥವ್ರು ಅಲ್ಲಿ ಸ್ಥಳೀಯರ ನಡುವೆ ತಂದು ಹಾಕುವಂತ ಕೆಲಸ ಅಲ್ಲೂ ಕೂಡ ಆಗಿದ್ದದೆ. ದರ್ಗಾ ಮುಂದೆ ನೀವು ಡಿ ಜೆ ಹಾಕುವ ಹಾಗಿಲ್ಲ, ದರ್ಗಾ ಮುಂದೆ ನೀವು ಕುಣಿಯೋ ಹಾಗಿಲ್ಲ ಅಂತ ಕಿರಿಕ್ ಶುರು ಮಾಡ್ಕೊಳ್ತಾರೆ. ಅದಕ್ಕೆ ಇವರು ಮೆರವಣಿಗೆಯಲ್ಲಿ ಇದ್ದಂತ ಹಿಂದೂ ಸಮುದಾಯದವರು ಕೂಡ ಕೇಳ್ತಾರೆ, ಯಾಕ್ರಿ ನಾವು ಕುಣಿಬಾರ್ದು, ಯಾಕೆ ಇದು ಮಾಡಬಾರ್ದು ಅಂತ. ಹಾಗೆ ನಿಧಾನಕ್ಕೊಂದು ಸಣ್ಣದಾಗಿ ಆ ಘರ್ಷಣೆ ಶುರುವಾಗುತ್ತೆ. ಹಾಗೆ ಇದ್ದಕ್ಕಿದ್ದ ಹಾಗೆ ಕಲ್ಲು ತೂರಾಟವನ್ನ ಆರಂಭಿಸೇ ಬಿಡೋದು. ಹಿಂಗ್ ಪ್ರಶ್ನೆ ಮಾಡ್ತಿದ್ದಾಗೆ ಕಲ್ಲು ತೂರಾಟವೇ. ಏನು ಮನಸ್ಥಿತಿ, ಎಲ್ಲಿ ಇದ್ದೀವಿ ನಾವು?
ಇವ್ರನ್ನೆಲ್ಲ ಯಾರು ಬೆಳೆಯೋದಕ್ಕೆ ಬಿಟ್ಟಿದ್ದು? ಹಾಗಾದ್ರೆ ಏನು ಕಲ್ತ್ಕೊಂಡು ಬೆಳೆದಿದ್ದಾರೆ ಅಂತ ಸುಖ ಸುಮ್ಮನೆ ಹೇಳ್ತಾ ಇಲ್ಲ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ದೃಶ್ಯ ಕೂಡ ವೈರಲ್ ಆಗ್ತಾ ಇದೆ. ಆ ದೃಶ್ಯವನ್ನ ತೋರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯೂಟ್ಯೂಬ್ ನಲ್ಲಿ ಅವರದ್ದೇ ಆದಂತ ರಿಸ್ಟ್ರಿಕ್ಷನ್ ಇರುತ್ತೆ. ಆ ಕಾರಣಕ್ಕಾಗಿ ಕಲ್ಲು ತೂರಾಟವನ್ನು ಆರಂಭಿಸ್ಬಿಡ್ತಾರೆ. ಎಲ್ಲ ಚಿಕ್ಕ ಚಿಕ್ಕ ಹುಡುಗರು, ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ ಹುಡುಗರು. ಅಲ್ಲಿ ಆ ಘರ್ಷಣೆ ಆರಂಭ ಆಗುತ್ತೆ. ಎರಡೂ ಕಡೆಯವರ ನಡುವೆ ಗಲಾಟೆ ಎಲ್ಲವೂ ಕೂಡ ಶುರು ಆಗ್ಬಿಡುತ್ತೆ. ಅವ್ರಿಗೆ ಇವರು ಕೂಡ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಅಂದ್ರೆ ಆಕ್ಷನ್ಗೆ ರಿಯಾಕ್ಷನ್ ಎನ್ನುವ ರೀತಿಯಲ್ಲಿ ಪೊಲೀಸರು ಎಂಟ್ರಿ ಕೊಡ್ತಾರೆ. ಪೊಲೀಸರು ತಕ್ಷಣಕ್ಕೆ ತಕ್ಕ ಮಟ್ಟಿಗೆ ಅದನ್ನ ತಿಳಿಗೊಳಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದಾದ ಬಳಿಕ ಹಿಂದೂ ಸಮುದಾಯದವರು ಹೋಗಿ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆಯನ್ನು ಆರಂಭಿಸಿ ಬಿಡ್ತಾರೆ. ಯಾಕೆ ನಮ್ಮ ಮೆರವಣಿಗೆಗೂ ಅವಕಾಶ ಇಲ್ಲ ಅಂದ್ರೆ ಹೇಗೆ, ಅದನ್ನಕ್ಕೂ ರಿಸ್ಟ್ರಿಕ್ಷನ್ ಹೇರ್ಬಿಟ್ರೆ ಹೇಗೆ, ನಾವು ನಿಧಾನಕ್ಕೆ ಹೋಗಿ ವಿಸರ್ಜನೆಯನ್ನ ಮಾಡ್ತೀವಿ ಅಂತ ಪೊಲೀಸರು ಕೂಡ ಅದಕ್ಕೆ ಅವಕಾಶವನ್ನು ಮಾಡ್ಕೊಡ್ತಾರೆ. ಆಗ ಪ್ರತಿಭಟನೆ ನಡೀತಿದ್ದಂತ ಸ್ಥಳದಲ್ಲೂ ಕೂಡ ಬಂದು ಕಲ್ಲು ತೂರಾಟ ಅಂತದೆಲ್ಲವೂ ಕೂಡ ಶುರು ಮಾಡ್ಕೊಂಡ್ ಬಿಡ್ತಾರೆ. ಈ ಕಡೆಯಿಂದಲೂ ಕೂಡ ಕಲ್ಲು ತೂರಾಟ ಆರಂಭ ಆಗಿಬಿಡುತ್ತೆ. ಅಂದ್ರೆ ಆ ಸಮುದಾಯದಿಂದಲೂ ಕಲ್ಲು ತೂರಾಟ, ಈ ಸಮುದಾಯದಿಂದಲೂ ಕೂಡ ಕಲ್ಲು ತೂರಾಟ ಆರಂಭ ಆಗಿಬಿಡುತ್ತೆ. ಅದಾದ ಬಳಿಕ ಅದು ಅಲ್ಲಿಗೆ ನಿಂತಿಲ್ಲ. ಈ ಪರಿಸ್ಥಿತಿ ಅಥವಾ ಈ ಸಂದರ್ಭವನ್ನ ಒಂದಷ್ಟು ಜನ ಪ್ಲಸ್ ಮಾಡಿಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾರೋ ಏನೋ ಗೊತ್ತಿಲ್ಲ, ಅವರೆಲ್ಲರನ್ನೂ ಕೂಡ ಹುಡುಕುವಂತ ಕೆಲಸವನ್ನ ಮಾಡಬೇಕು. ಸದ್ಯ ಪೊಲೀಸರು ಸಿಸಿಟಿವಿ ದೃಶ್ಯದ ಆಧಾರದ ಮೇಲೆ ಹುಡುಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸಿಕ್ಕ ಸಿಕ್ಕ ಅಂಗಡಿಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ, ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಪೆಟ್ರೋಲ್ ಬಾಂಬ್ ಎಸೆಯುವಂತ ಕೆಲಸ, ಸಿಕ್ಕ ಸಿಕ್ಕ ವೆಹಿಕಲ್ಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ. ಕೇವಲ ಹಿಂದೂ ಸಮುದಾಯದವರ ಅಂಗಡಿ ಮಾತ್ರ ಅಲ್ಲ, ಹಿಂದೂ ಸಮುದಾಯದವರ ಅಂಗಡಿಗೂ ಬೆಂಕಿ ಹಚ್ಚಿದ್ದಾರೆ. ಅತ್ಯಧಿಕ ಬೆಂಕಿ ಹಚ್ಚಿದ್ದು ಮುಸ್ಲಿಂ ಸಮುದಾಯದವರ ಅಂಗಡಿಗೆ. ಅವರ ಬಟ್ಟೆ ಅಂಗಡಿ, ಅವರ ಗುಜರಿ ಅಂಗಡಿ, ಅವರ ಇನ್ನೊಂದು ಯಾವುದೋ ಪಾತ್ರೆ ಅಂಗಡಿ, ಅದಕ್ಕೂ ಕೂಡ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗ್ಬಿಟ್ಟಿದೆ. ಅದನ್ನೇ ನಂಬ್ಕೊಂಡಿದ್ದಂಥವರ ಬದುಕನ್ನ ಬೀದಿಗೆ ತರುವಂತ ಕೆಲಸವನ್ನ ಒಂದಷ್ಟು ಜನ ಮಂದಿ ಮಾಡಿಬಿಟ್ಟಿದ್ದಾರೆ. ಅದು ಯಾರು ಅನ್ನೋದು ಗೊತ್ತಿಲ್ಲ. ಕೇವಲ ಮುಸ್ಲಿಂ ಸಮುದಾಯದವರು ಮಾತ್ರ ಆ ಕೃತ್ಯವನ್ನ ಎಸಗಿದ್ರು ಅಥವಾ ಹಿಂದೂ ಸಮುದಾಯದವರು ಒಂದಷ್ಟು ಯುವಕರು ಆ ಕೃತ್ಯವನ್ನ ಎಸಗಿದ್ರು ಗೊತ್ತಿಲ್ಲ. ಸ್ಥಳೀಯರು ಹೇಳ್ತಿದ್ದಾರೆ, ಮಧ್ಯರಾತ್ರಿ ಲಾರಿಯಲ್ಲಿ ಬಂದು ಈ ಕೃತ್ಯವನ್ನ ಎಸಗಿಬಿಟ್ರು, ಮಧ್ಯರಾತ್ರಿ ನೂರೈವತ್ತು ಜನ ಗುಂಪು ಗುಂಪಾಗಿ ಬಂದು ಪೆಟ್ರೋಲ್ ಬಾಂಬ್ ಎಸೆಯುವಂತ ಕೆಲಸವನ್ನ ಮಾಡಿಬಿಟ್ರು ಅಂತ. ಜೊತೆಗೆ ತಲವಾರು ಹಿಡ್ಕೊಂಡು ಓಡಾಡಿದ್ದಾರೆ, ತಲವಾರು ಹಿಡ್ಕೊಂಡು ಸಿಕ್ಕ ಸಿಕ್ಕ ವೆಹಿಕಲ್ಸ್ ಗಳಿಗೆ ಹೊಡೆಯುವಂತ ಕೆಲಸವನ್ನ ಮಾಡಿಬಿಟ್ಟಿದ್ದಾರೆ. ಎಲ್ಲಿಂದ ಸಿಗುತ್ತೆ ಈ ಆಯುಧಗಳು ಅದು ಕೂಡ ಅರ್ಥ ಆಗ್ತಿಲ್ಲ. ಯಾಕೆ ಈ ಆಯುಧಗಳನ್ನ ಇಟ್ಕೊಂಡಿರ್ತಾರೆ ಇವರು ಅದು ಕೂಡ ಅರ್ಥ ಆಗ್ತಿಲ್ಲ. ಅಂದ್ರೆ ಕಂಡ ಕಂಡ ಕಡೆಗಳು ಆಯುಧಗಳನ್ನ ಇಟ್ಕೊಂಡಿರ್ತಾರೆ ಅಂತ ಆಗತ್ತೆ. ಇನ್ನು ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ ಇದು ಆಕಸ್ಮಿಕವಾದಂತ ಘಟನೆ, ಕ್ರಿಯೆಗೆ ಪ್ರತಿಕ್ರಿಯೆ ಬಂದು ಬಿಡ್ತು, ಅವ್ರು ದರ್ಗಾ ಮುಂದೆ ಕುಣಿದು ಬಿಟ್ರು, ಈ ಕಾರಣಕ್ಕಾಗಿ ಇವ್ರು ತಲವಾರು ಇಟ್ಕೊಂಡು ಓಡಾಡಿದ್ರು, ಕಲ್ಲು ತೂರಾಟ ಮಾಡಿದ್ರು, ಪೆಟ್ರೋಲ್ ಬಾಂಬ್ ಎಸ್ತರು ಅಂತ ಹೇಳಿ. ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ ಇದು ಬರೀ ಕ್ರಿಯೆಗೆ ಪ್ರತಿಕ್ರಿಯೆ ಅಲ್ಲ, ಇದು ಮುಂಚೆನೆ ಪ್ರೀ ಪ್ಲಾನ್ಡ್ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು ನೂರಕ್ಕೆ ನೂರಷ್ಟು. ದಿಢೀರ್ ಅಂತೇಳಿ ಕಲ್ಲು ಎಲ್ಲಿಂದಲೂ ಉದ್ಭವ ಆಗೋಲ್ಲ, ದಿಢೀರ್ ಅಂತೇಳಿ ತಲವಾರು ಎಲ್ಲಿಂದಲೂ ಉದ್ಭವ ಆಗೋದಕ್ಕೆ ಸಾಧ್ಯ ಇಲ್ಲ, ದಿಢೀರ್ ಅಂತೇಳಿ ಪೆಟ್ರೋಲ್ ಬಾಂಬ್ ಮೇಲಿಂದ ಕೆಳಗಡೆ ಬೀಳೋದಕ್ಕೆ ಸಾಧ್ಯ ಇಲ್ಲ. ಮೊದಲೇ ಸಂಗ್ರಹಿಸಿಟ್ಕೊಂಡಿದ್ರು, ಮೊದಲೇ ಇಂಥದೊಂದು ಕಿಡಿಗೇಡಿ ಕಿಡಿಗೇಡಿ ಕೃತ್ಯವನ್ನು ಎಸಗೋದಕ್ಕೆ ಪ್ಲಾನ್ ಮಾಡಿದ್ರು, ಮೊದಲೇ ಇಂಥದೊಂದು ದುಷ್ಕೃತ್ಯವನ್ನ ಎಸಗಬೇಕು ಅನ್ನೋದು ಅವರ ತಲೆಯಲ್ಲಿ ಇತ್ತು. ಆ ಕಾರಣಕ್ಕಾಗಿ ಕಲ್ಲು, ತಲವಾರು, ಪೆಟ್ರೋಲ್ ಬಾಂಬು ಎಲ್ಲವನ್ನೂ ತಂದಿದ್ದಾರೆ. ಸರಿಯಾದ ಸಮಯವನ್ನ ಕಾದು ನೋಡಿ ಕಿರಿಕನ್ನ ತೆಗೆದು ಅದಾದ ಬಳಿಕ ಇದನ್ನು ಪ್ರಯೋಗಿಸುವಂತ ಕೆಲಸವನ್ನ ಮಾಡಿಬಿಟ್ಟಿದ್ದಾರೆ.
ಯಾವ ಸಮುದಾಯದವ್ರು ಬೇಕಾದ್ರೂ ಆಗಿರ್ಲಿ, ಈ ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ, ಯಾರ್ಯಾರು ಕಿಡಿಗೇಡಿ ಕೃತ್ಯವನ್ನ ಎಸಗಿದ್ದಾರೋ ಅವರೆಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸುವಂತ ಕೆಲಸ ಆಗಬೇಕಾಗತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ಇಂಥ ಜಾಸ್ತಿ ಆಗ್ಬಿಡುತ್ತೆ. ತುಂಬಾ ಜನಕ್ಕೆ ಇದು ಸಿಂಪಲ್ ಅನ್ಸ್ಬೋದು, ಸಿಂಪಲ್ ಅಲ್ಲ. ಅಲ್ಲಿಯ ಸಾಮರಸ್ಯ ಹಾಳು ಮಾಡಿದ್ದಾರೆ, ಅಲ್ಲಿಯ ಸೌಹಾರ್ದತೆಯನ್ನ ಅಥವಾ ಅವರ ಆ ಚಂದದ ಬದುಕನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಇವರೆಲ್ಲರೂ ಕೂಡ ಮಾಡಿಬಿಟ್ಟಿದ್ದಾರೆ. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ, ಎಲ್ಲಿಗೆ ಹೋಗುತ್ತೋ ಸಮಾಜ. ಮಂಡ್ಯ ಅಂದಾಗ ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ, ಎಂತ ಅದ್ಭುತವಾದಂತ ಪ್ಲೇಸ್ ಅದು, ಎಂತ ಸಾಮರಸ್ಯ ಇರುವಂತ ಪ್ಲೇಸ್ ಅದು, ಎಲ್ಲಾ ಸಮುದಾಯದವರು ಇದ್ದಾರೆ, ಅಣ್ಣ ತಮ್ಮದ ರೀತಿ ಬದುಕ್ತಾ ಇದ್ದಾರೆ ಅಂತ. ಆದ್ರೆ ಒಂದಷ್ಟು ಕಿಡಿಗೇಡಿಗಳು ಅಲ್ಲಿ ಬೆಂಕಿ ಹಚ್ಚುವಂತ ಕೆಲಸ. ಇವ್ರದೊಂದು ಪ್ರತ್ಯೇಕವಾದಂತ ಧರ್ಮ, ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಇವರೆಲ್ಲರೂ ಕೂಡ ಅಲ್ಲಿ ವಾಸ ಮಾಡ್ತಿದ್ದಾರಲ್ಲ, ಈ ಕಿಡಿಗೇಡಿಗಳದೊಂದು ಪ್ರತ್ಯೇಕವಾದಂತ ಧರ್ಮ. ಯಾವುದೋ ವಾಟ್ಸಪ್ ಇಂದ ಪ್ರಭಾವಿತರಾಗಿ, ಯಾವುದೋ ಭಾಷಣಗಳನ್ನ ಕೇಳಿ, ಯಾವುದೋ ಧಾರ್ಮಿಕ ಗುರುಗಳಿಂದ ಪ್ರಭಾವಿತರಾಗಿ ಇವ್ರದೊಂದು ಗುಂಪನ್ನ ಕಟ್ಕೊಂಡು ಆಗಾಗ ಇಂಥ ಕಿಡಿಗೇಡಿ ಕೃತ್ಯವನ್ನ ಎಸಗೋದು, ಅವರವ್ರ ನಡುವೆ ತಂದಿಕ್ಕುವಂತ ಕೆಲಸವನ್ನ ಮಾಡೋದು. ಸದ್ಯ ಐವತ್ತ ಎರಡು ಮಂದಿಯನ್ನ ಬಂಧಿಸಲಾಗಿದೆ. ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅನ್ನ ಹೇರಿಕೆ ಮಾಡಲಾಗಿದೆ. ಒಂದಷ್ಟು ರಾಜಕಾರಣಿಗಳು ಸಹಜವಾಗಿ ಇಲ್ಲಿ ರಾಜಕೀಯ ಲಾಭವನ್ನು ಪಡೆದುಕೊಳ್ಳುವಂತ ಪ್ರಯತ್ನವನ್ನು ಕೂಡ ಪಡ್ತಿದ್ದಾರೆ. ಒಟ್ಟಾರೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಿದೆ. ಒಟ್ಟಾರೆಯಾಗಿ ಆಗಿದ್ದಿಷ್ಟೇ, ದರ್ಗಾ ಮುಂದೆ ಡಿಜೆ ಸೌಂಡ್ ಹಾಕೊಂಡು ಕುಣಿದ್ರು ಅನ್ನೋ ಕಾರಣ ಕಲ್ಲು ತೂರಾಟ ಆಯಿತು, ಕ್ರಿಯೆಗೆ ಪ್ರತಿಕ್ರಿಯೆ ಬಂತು, ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ, ಆಗ ಬೆಂಕಿ ಹಚ್ಚುವಂತ ಕೆಲಸ, ಪೆಟ್ರೋಲ್ ಬಾಂಬ್ ಎಸೆಯುವಂತ ಕೆಲಸ, ಇಂಥದೆಲ್ಲವೂ ಕೂಡ ಆಯ್ತು. ನೋಡೋಣ, ಆದಷ್ಟು ಬೇಗ ಪೊಲೀಸರು ಇದನ್ನ ಕಂಟ್ರೋಲ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಇನ್ನು ಪೊಲೀಸರ ವೈಫಲ್ಯ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಕಳೆದ ಬಾರಿ ಅಲ್ಲಿ ಗಲಾಟೆ ಆಗಿದೆ, ದೊಡ್ಡ ಮಟ್ಟಕ್ಕೆ ಆಗಿರಲಿಲ್ಲ, ಸಣ್ಣ ಮಟ್ಟಕ್ಕೆ ಗಲಾಟೆ ಆಗಿತ್ತು. ಈ ಬಾರಿ ಪೊಲೀಸರು ಎಚ್ಚರಿಕೆಯನ್ನು ವಹಿಸಬೇಕಿತ್ತು, ಹೆಚ್ಚಿನ ಭದ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಿತ್ತು. ಪೆಟ್ರೋಲ್ ಬಾಂಬ್ ಸಂಗ್ರಹಿಸಿಟ್ಕೊಂಡಿದ್ದಾರಾ, ಕಲ್ಲು ಸಂಗ್ರಹಿಸಿಟ್ಕೊಂಡಿದ್ದಾರಾ, ತಲವಾರ್ ಸಂಗ್ರಹಿಸಿಟ್ಕೊಂಡಿದ್ದಾರಾ, ಇದನ್ನ ಮೊದಲೇ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ಅದರಲ್ಲಿ ಪೊಲೀಸರು ನೀಟಾಗಿ ಫೇಲ್ಯೂರ್ ಆಗಬಿಟ್ಟಿದ್ದಾರೆ. ಇದಿಷ್ಟು ವಿವರ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿವರವನ್ನು ಕೊಡ್ತಾ ಹೋಗ್ತೇನೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.